ಅತ್ಯಂತ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಸುಳ್ಳು ವರದಿಯನ್ನು ಕಳಿಸದೆ ರಾಜ್ಯಕ್ಕೆ ನೂರು ಜನದಲ್ಲಿ ಇನ್ನೂರೈವತ್ತು ಜನ ಆಗಿದೆ ಅಂತ ಹೇಳಿ ಕಳಿಸಲಿಲ್ಲ ನೂರು ಜನ ಆದಾಗ ನೂರು ಜನವೇ ಅಂತ ಹೇಳಿ ಕಳ್ಸಿದ್ದೇನೆ ಹತ್ತನೇ ತಾರೀಕಿಗೆ ಮಾಡಬೇಕು ಅಂತ ಹೇಳಿ ಹೇಳಿದ್ದ ಕಾರ್ಯಕ್ರಮ ಹನ್ನೆರಡು ಆಗಿರ್ಬೋದು ಆಗಿತ್ತು ಅಷ್ಟೂ ಕಾರ್ಯಕ್ರಮವನ್ನು ಮಾಡಿದ್ದೇನೆ ನನ್ನ ಎಲ್ಲ ಪದಾಧಿಕಾರಿಗಳ ಸಹಕಾರದಲ್ಲಿ ಸಹಭಾಗಿತ್ವದಲ್ಲಿ ಮತ್ತು ನನ್ನಿಂದ ಏನು ತೊಂದರೆ ಆಯಿತು ನನ್ಗೆ ಗೊತ್ತಿಲ್ಲ ನಾನು ಆಗ್ಲೇ ಹೇಳಿದೆ ನಾನು ಕಾರ್ಯಕರ್ತರ ಮಧ್ಯೆ ಇದ್ದು ಬೆಳೆದು ಬಂದದ್ದು ಬಿಟ್ಟರೆ ನನಗೆ ಇವತ್ತಿಗೂ ನಾನು ಯಾರೋ ನಾಯಕ ರೊಟ್ಟಿಗಿಂತ ಬೊಟ್ಟ ಹಾಕೊಳ್ಳೋದು ಮತ್ತೊಂದು ಇನ್ನೊಂದು ಎಲ್ಲ ಇಲ್ಲ ಹನ್ನೊಂದನೇ ತಾರೀಕಿಗೆ ಶಿಕಾರಿಪುರಕ್ಕೆ ಹೋಗಿದ್ದೆ ನಾನು ಅಲ್ಲಿ ರಾಜ್ಯಾಧ್ಯಕ್ಷರು ಸಿಕ್ಕಿದ್ರು ನನಗೆ ಚಂದ ಮಾಡಿ ಮಾತಾಡಿದ್ರು ಕಡೆ ಗೊತ್ತಾಯ್ತು ಚಂದ ಮಾಡಿ ಮಾತಾಡಿದ್ದಕ್ಕೆ ಏನು ಅಂತ ರಾತ್ರಿ ಏಳುವರೆಗೆ ನನಗೆ ಫೋನ್ ಬರ್ತದೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿಯೊಬ್ರು ನಿಮ್ಮನ್ನ ಜಿಲ್ಲಾಧ್ಯಕ್ಷ ಸ್ಥಾನದಿಂದ ಬದಲು ಮಾಡ್ತಾ ಇದ್ದೇವೆ ಅಂತ ಹೇಳಿದರು ಹೌದಾ ಆಯಿತು ಒಳ್ಳೇದು ಅಂತ ಹೇಳಿದೆ ಅಲ್ಲ ಶಾಸಕರನ್ನೆಲ್ಲ ಮಾಡೋದಿಲ್ಲ ಆಯ್ತಾ ಅಂತ ಹೇಳಿದ್ರು ಅಲ್ಲ ನೀವು ನನ್ನನ್ನು ಕೈ ಬಿಟ್ಟ ಮೇಲೆ ಶಾಸಕರನ್ನು ಮಾಡಿದ್ದರೂ ಮಂತ್ರಿಗಳನ್ನು ಮಾಡಿದ್ರು ನನ್ ಮತ್ತೆ ನನಗಾದ್ರೂ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ ನಾನು ಎಷ್ಟೊತ್ತಿಗೆ ಯಾವಾಗ ಮಾಡ್ತೀರಿ ಕೇಳಿದೆ ರಾತ್ರಿ ಅಂತ ಫೋನ್ ಅಂತೇಳಿ ರಾಜೇಶ್ ಗಂಟೆ ನಮ್ಮ ಜೊತೆ ಅಧ್ಯಕ್ಷ ಬದಲಾಯ್ತ ಮಾರ್ರೆ ಇಲ್ಲ ಗೊತ್ತಾಯ್ತಲ್ಲ ವಾಟ್ಸ್ಆ್ಯಪ್ ನಲ್ಲಿ ಈ ತರ ಹೋಗಿ ಯಾಕ್ ಮಾಡ್ಬೇಕು ಅಂತ ಹೇಳಿ ನನ್ಗೆ ಗೊತ್ತಿಲ್ಲ ಏಳು ಮೂವತ್ತಕ್ಕೆ ಫೋನ್ ಮಾಡಿ ನಿಮ್ಮನ್ನು ಬದಲು ಮಾಡ್ತೇನೆ ಅಂತ ಹೇಳಿ ಏಳು ಇಪ್ಪತ್ತೈದಕ್ಕೆ ಪೋಸ್ಟ್ ಕಳಿಸ್ತಾರೆ ಒಂದು ಆರ್ಡರ್ ಬರ್ತದೆ ತಕ್ಷಣದಿಂದಲೇ ಉತ್ತಾಗೆ ಅಧ್ಯಕ್ಷರಾಗಿದ್ದಾರೆ ಅಂತ ಹೇಳಿ ಇದೊಂದು ನನ್ಗೆ ಗೊತ್ತಿಲ್ಲ ನಾನಂದ್ರೆ ಇದನ್ನು ಯಾಕೆ ಮಾತಾಡ್ತೇನೆ ಅಂತೇಳಿ ಹೇಳಿದ್ರೆ ನನಗೆ ಈ ಅವಕಾಶ ಎಷ್ಟೋ ಜನರಿಗೆ ಗೊತ್ತಿರಬಹುದು ಈಗ ನನಗೆ ಫೋನ್ ಮಾಡಿದವ್ರಲ್ಲಿ ಎಂತ ಹೇಳಿದ್ರೆ ನೀನ್ ತೆಗೆದ್ರ ಹೌದಾ ಅಂತ ಅಂದ್ರೆ ಆ ವರ್ಡ್ ತುಂಬಾ ಹರ್ಟಿಂಗ್ ನಿನ್ನ ತೆಗೆದ್ರು ಅಂತ ತೆಗೆದೇ ಹೇಳಿದ್ರೆ ಬೇರವರೆಂತ ಹೇಳಿ ಸರ್ ಅಂತ ಹೇಳಿ ಕೌಶಮ ಏನು ದುಡ್ಡು ಎಲ್ಲವೇ ಅವರು ಮಾಡಿದ್ದಾನೇನು ಪಕ್ಷ ದೇಶದಲ್ಲಿ ಎಲ್ಲ ಉಸೂಲಿ ಹೋದೇನು ಅಥವಾ ಉಂಟಲ್ಲ ಬೇರೆ ಬೇರೆ ಫೋನ್ ಇಲ್ಲ ತರ್ತದಲ್ಲ ಅದೆಲ್ಲ ಉಂಟು ಇಲ್ಲ ನಾನು ಅಧ್ಯಕ್ಷನಾದ ಮೇಲೆ ಬಹಳಷ್ಟು ಖರ್ಚುಗಳಾಗಿದೆ ಯಾರ ಸಹಕಾರ ಕೊಟ್ಟಿದ್ದಾರೆ ಅವರವರೆಗೆ ಗೊತ್ತಿಲ್ಲ ಹೇಳಿಕ್ ಹೋಗೋದಿಲ್ಲ ಕೈಯಿಂದ ತುಂಬಾ ಹಣವನ್ನು ವ್ಯಯ ಮಾಡಿದ್ದೇನೆ ಎಲ್ಲಿ ಯಾರ ಹತ್ರ ಬೆಳ್ಳಿಕ್ ಹೋಗ್ಲಿಲ್ಲ ಬೆಳ್ಳಿಕ್ ಹೋಗಿಲ್ಲ ಮೀನ್ಸ್ ಸಂಗ್ರಹಕ್ಕೆ ಹೋಗ್ಲಿಲ್ಲ ಅದ್ ನನ್ಗೆ ಸರಿ ಕಾಣ್ಲಿಲ್ಲ ಅಂತ ಹೇಳಿ ಹೇಳಿ ಇಷ್ಟೆಲ್ಲ ಆದ್ಮೇಲೆ ನೋವಾಗಿದೆ ಆದರೆ ಉದ್ಯಾನಿಗೆ ಯಾವತ್ತು ನಾನು ನನ್ನ ನನಗೆ ನೋವಾಗಿದೆ ಅಂತ ಹೇಳಿ ನಿಮಗೆ ಹಾಕ ಹಾಕಬೇಕು ಅಂತ ಹೇಳಿ ಅನ್ನಲ್ಲ ನನ್ನ ಮನಸ್ಸಿಗೆ ನೋವನ್ನು ಹೇಳ್ಕೊಂಡು ಇದಕ್ಕಿಂತ ನಿಷ್ಠೆಯಿಂದ ಇದಕ್ಕಿಂತ ಪ್ರಾಮಾಣಿ ಇದಕ್ಕಿಂತ ಹೆಚ್ಚಿನ ಪ್ರಾಮಾಣಿಕತೆಯನ್ನು ತೋರಿಸಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಹೇಳಿದರೆ ನನಗೆ ಗೊತ್ತಿಲ್ಲ ಇಷ್ಟೇ ನನ್ನ ಹತ್ರ ಇದು ಗರಿಷ್ಠ ನನ್ನ ಪ್ರಾಮಾಣಿಕತೆ ಮತ್ತು ನಿಷ್ಠೆ ನಾನು ಇದು ಮ್ಯಾಕ್ಸಿಮಮ್ ಲೆವೆಲ್ ಇದು ಪೀಕ್ ಲೆವೆಲ್ ಇದಕ್ಕಿಂತ ಜಾಸ್ತಿ ನಾನು ನಿಷ್ಠೆ ತೋರಿಸಬೇಕು ಪ್ರಾಮಾಣಿಕತೆ ತೋರಿಸ್ಬೇಕು ಅಂತ ಹೇಳಿದ್ರೆ ಅದು ಆಡಂಬರಕ್ಕಾಗ್ತದೆ ಅದು ನಾಟಕಕ್ಕೆ ಮಾಡಿದಾಗ ಆಗ್ತದೆ ಹಾಗಾಗಿ ನನ್ನ ಈ ಒಂದು ಕಾಲು ವರ್ಷದಲ್ಲಿ ಬಹುತೇಕ ಗಟ್ಟಿಯಾಗಿ ನಾನು ಅಧ್ಯಕ್ಷ ಅಂತೇಳಿ ಹೇಳಿ ಅದೇ ಒಪ್ಪಿಸಿ ನಡೆದದ್ದು ಎಂಟು ತಿಂಗಳು ಮಾತ್ರ ತದನಂತರದ ನಾಲ್ಕೈದು ತಿಂಗಳು ಹೀಗೆ ವದಂತಿಗಳಿಗೆ ಕಿವಿ ಕೊಡುವುದರಲ್ಲೇ ನನ್ನ ಕಾಲಹರಣ ಆಗಿದೆ ಎಂಟು ತಿಂಗಳು ಎದೆ ರೂಪಿಸಿ ನಮ್ಮ ಅಧ್ಯಕ್ಷ ಅಂತ ಹೇಳಿ ಕೆಲಸ ಮಾಡಿದ್ದೇನೆ ಯಾರ ಮನಸ್ಸಿಗೂ ನೋವು ಮಾಡಲಿಲ್ಲ ಯಾರಿಗೂ ನಂಜಿನಿಂದ ಮಾತಾಡಲಿಲ್ಲ ಎಲ್ಲರನ್ನ ಗೌರವದಿಂದ ಕೆಲಸ ತುಂಬ ಮಾಡಿದವರನ್ನು ಗೌರವದಿಂದ ಕಂಡಿದ್ದೇನೆ ಕೆಲಸ ಮಾಡಿ ಸಹಕಾರ ಕೊಟ್ಟಿದ್ದವರನ್ನು ಕೂಡ ಗೌರವದಿಂದಲೇ ಕಂಡಿದ್ದೇನೆ ಅವರೆಲ್ಲರಿಗೂ ಕೂಡ ನಾನು ತುಂಬ ಅಭಿಮಾನದಿಂದ ಗೌರವದಿಂದ ನಿಮಗೆ ಧನ್ಯವಾದಗಳನ್ನು ಹೇಳ್ತೇನೆ ನಿಮ್ಮ ಋಣ ನನ್ನ ಮೇಲೆ ಇರ್ತದೆ ಯಾವತ್ತಿಗೂ ಇರ್ತದೆ ಏನೂ ಇಲ್ಲದೆ ಪ್ರೀತಿ ತೋರಿಸಿದವರು ನೀವು ತುಂಬಾ ಜನ ನನಗೆ ಫೋನ್ ಮಾಡಿದ್ರು ಕೆಲವ್ರ ಹತ್ರ ಗೊತ್ತಿಲ್ಲ ನನಗೆ ಯಾಕಂತ ಹೇಳಿ ತುಂಬಾ ಜನ ಹತ್ತಿದ್ದಾರೆ ಅನ್ನಲಿಲ್ಲ ನಾನು ಅಂದರೆ ನನ್ನ ನಾನು ಯಾವತ್ತು ಡೌನ್ ಆಗ್ಲೇ ಇಲ್ಲ ತುಂಬಾ ಖುಷಿಯಾಗಿದೆ ಅಭಿಮಾನಕ್ಕೆ ನನಗೆ ಗೊತ್ತಿಲ್ಲ ಅವ್ರು ಯಾಕಷ್ಟು ನಾನು ಯಾಕೆ ಅಷ್ಟು ಆತ್ಮೀಯ ಅಂತ ಅವಳಿ ಹೇಳಿ ನನ್ಗೆ ಗೊತ್ತಿಲ್ಲ ಬಹುಶಃ ಆ ವ್ಯಕ್ತಿಗಳ ಗುಣನಡಂತೆಗಳನ್ನ ಅರಿತುಕೊಂಡಾಗ ಮಾತ್ರ ನಾವು ಒಬ್ಬರೊಬ್ಬರನ್ನ ಅರ್ಥ ಮಾಡ್ಕೊಳ್ಲಿಕ್ಕೆ ಸಾಧ್ಯ ಆಗ್ತದೆ ಅದು ಆಗಿದೆ ಅಂತ ಹೇಳಿ ನಾನು ನಂಬಿದ್ದೇನೆ ಹೊತ್ತು ಸುಮ್ಮನೆ ಅವರು ನನ್ನನ್ನು ಖುಷಿಪಡಿಸಲಿಕ್ಕೆ ಬೇಸರ ಮಾಡ್ಕೊಂಡು ಅಂತ ನಾನು ಮೊನ್ನೆ ಒಬ್ರು ಹೇಳಿದ್ರು ನನಗೆ ನನ್ನ ಹೆಸರೇಲಿಕ್ಕೆ ಹೋಗುವುದಿಲ್ಲ ನಿಮಗೆ ದೇವ್ರ ಕಾಂತ ಅಂತೇಳಿ ಹೇಳಿದರು ಅವರಿಗೆ ಭಗವಂತ ಒಳ್ಳೇದು ಮಾಡಬೇಕು ಅಂತ ಹೇಳಿ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ ಅವರೇ ಕಪ್ಪೊಂದು ಮಾತನ್ನ ಹೇಳಿದರು ನಾನು ನಿಮಗೆ ಪಕ್ಷಕ್ಕೆ ಹಣ ಕೊಡ್ಲಿಲ್ಲ ನೀವು ಯಾರಾದರೂ ಹಣವನ್ನು ವಸೂಲಿ ಮಾಡ್ತಾ ಇದ್ದೀರೇನೋ ಅದಕ್ಕಾಗಿ ನೀವು ಅವ್ರ ಬಗ್ಗೆ ಫೇವರ್ ಇದ್ದೀರಿ ಅಂತ ಹೇಳುವಂಥ ಮಾತನ್ನ ಹೇಳಿದರು ಅದು ನಾನು ಮಾಡಲಿಲ್ಲ ಅದಕ್ಕೆ ಸ್ಪಷ್ಟನೆ ಕೊಡಬೇಕಾದಂಥ ಅವಶ್ಯಕತೆ ಕೂಡ ನನಗಿಲ್ಲ ನಾನು ಯಾರು ನಾನು ಏನು ಅಂತ ಹೇಳಿ ನನಗಿಂತ ಜಾತಿ ಇನ್ನೊಬ್ರು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಹಾಗಾಗಿ ನಾನು ನಾನೇ ನಾನು ಹೀಗೆ ಇರ್ತೇನೆ ರಾಜಕಾರಣ ಬಿಟ್ಟು ದೊಡ್ಡ ಪ್ರಪಂಚ ದೊಡ್ಡ ಜಗತ್ತು ನನಗಿದೆ ಅಲ್ಲಿ ಹೇಗೆ ಕರೀಬೇಕು ಹೇಗೆ ಇರಬೇಕು ಅನ್ನೋದು ನಾನು ಗೊತ್ತಿದೆ ಈ ಸ್ಥಾನಕ್ಕೆ ನನ್ನನ್ನು ಬಿ ಜೆ ಪಿ ತಂದಿದ್ದಕ್ಕೆ ನಾನು ಋಣಿಯಾಗಿದ್ದೇನೆ ತುಂಬ ನನಗೆ ಅವಕಾಶ ಕೊಟ್ಟಿದೆ ನನ್ನ ಗೌರವಕ್ಕೆ ಇವತ್ತು ಕುಂತಾಪುರದಲ್ಲಿ ಮೊನ್ನೆ ಒಂದು ನಾನು ನನ್ನ ಫ್ರೆಂಡ್ ರಾಜೇಂದ್ರ ಹೇಳ್ತಾ ಇದ್ದೆ ಕಾಶ್ಮಾಲ್ ಬರುವಾಗ ಪೋಸ್ಟ್ ನನಗೆ ಫೋನ್ ಬಂದು ಕಿಶೋರ್ ಕುಮಾರ್ ಕೊಟ್ಟಿಯಾಡಿ ಅಂತೇಳಿ ಹೇಳಿ ಒಂದು ಕಾಗದ ಬಂದಿದೆ ನಮ್ಮನೆ ಬಂದಿದೆ ಎಲ್ಲಿಂದೋ ಬಂದದ್ದು ಕಿಶೋರ್ ಕುಮಾರ್ ಕುಂದಾಪುರ ಅಂತೇಳಿ ಅಂತ ಹೇಳಿ ಕೆಳಗೆ ಕುಂದಾಪುರ ಅಂತ ಹೇಳಿ ಒಟ್ಟಿಗೆ ಅಡ್ರೆಸ್ ಗೊತ್ತಿಲ್ಲ ಅಂತ ಗೊತ್ತಿಲ್ಲ ಅಷ್ಟೇ ಇದ್ದದ್ದು ನಮ್ಮ ಮನೆಗೆ ಆಗಲು ಬಂದಿದೆ ನಾನು ಹೇಳಿದೆ ಆ ಮಟ್ಟಕ್ಕೆ ನಾನು ಇವತ್ತು ನನ್ನ ವೈಯಕ್ತಿಕ ನೆಲೆಯಲ್ಲಿ ಇದ್ದೇನೆ ಖುಷಿ ಇದೆ ಒಂದು ವಿನಂತಿ ನಿರ್ಗಮನ ಅಧ್ಯಕ್ಷರಿಗೆ ಅಭಿನಂದನೆ ಮಾಡುವಂಥದ್ದು ಎಲ್ಲ ಇದೆ ಯಾವುದು ಬೇಡ ನಾನು ಅದನ್ನು ಸ್ವೀಕಾರ ಮಾಡುವುದಿಲ್ಲ ಇಲ್ಲಿ ಅಂತೇಳಿ ಹೇಳಿ ಅಲ್ಲ ನನ್ನ ಬದುಕಿನಲ್ಲಿ ನಮ್ಮೊಂದು ಸಿದ್ಧಾಂತ ಇದೆ ನಾನು ಯಾವತ್ತೂ ಸನ್ಮಾನವನ್ನು ಸ್ವೀಕರಿಸಬಾರದು ಅಂತ ಹೇಳುವಂಥದ್ದು ನನ್ನ ವೈಯಕ್ತಿಕ ನಿಲುವು ಅದು ಯಾರನ್ನೂ ಖುಷಿ ಪಡಿಸಬೇಕು ಹೇಳಿ ಆ ನಿಲುವನ್ನು ಸಡಿಸ್ಲಿಕ್ಕೆ ಸಡಿಲಿಸಿಕೊಳ್ಳಲಿಕ್ಕೆ ನಾನು ತಯಾರಿಲ್ಲ ನನಗೆ ಬೇಸರ ಆಗುವುದಾದ್ರೆ ನಾನು ಅದು ಮಾಡ್ಕೊಳ್ಳೋದಿಲ್ಲ ಅದು ಯಾವುದು ಬೇಡ ಮತ್ತೆ ಅಧಿಕಾರ ಹಸ್ತಾಂತರವೂ ಕೂಡ ಇಲ್ಲಿ ಇಲ್ಲ ಅಧಿಕಾರ ಈಗಾಗಲೇ ಇದು ಹಸ್ತಾಂತರ ಅಲ್ಲ ಅಧಿಕಾರವನ್ನು ಕಸ್ಕೊಂಡದು ಹಾಗಾಗಿ ನನ್ನ ಹತ್ರ ಅಧಿಕಾರ ಅವರು ನಾನು ಹಸ್ತಾಂತರ ಮಾಡಿದ್ರೆ ಅದು ತಪ್ಪು ಸಂದೇಶ ಹೋಗ್ತದೆ ಹಾಗಾಗಿ ಅಧಿಕಾರವನ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ ಅವರು ಹಸ್ತಾಂತರವನ್ನು ಮಾಡ್ತಾರೆ ನಾನು ಅಧಿಕಾರವನ್ನು ಹಸ್ತಾಂತರ ಮಾಡೋದಿಲ್ಲ ಎಲ್ಲರಿಗೂ ಒಳ್ಳೇದಾಗಿ ನಮಸ್ಕಾರ